Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಕಳಿಸೋ ಎಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ಶಾಲ್ ಅನ್ನು ಹೆಣೆಯೋದನ್ನು ವಿಡಿಯೋ ಮಾಡ್ತಾಯಿದ್ದೀವಿ. ತುಂಬ ಅದ್ಭುತವಾಗಿದೆ ಇದು ಶಾಲ್. ಇವು ಯೆಲ್ಲೋ ಮತ್ತು ರೆಡ್ ಕಲರ್ನ ಯೂಸ್ ಮಾಡಿ ಮಾಡ್ತಾಯಿದ್ದೀವಿ. ತುಂಬ ಈಸಿ ಇದೆ ಹೆಣೆಯೋದು. ಟೂ ಡೇಸಲ್ಲಿ ಇಷ್ಟ ಆಗಿದೆ ನೋಡಿ. ಡಿಸೈನು ತುಂಬ ಈಸಿ ಇದೆ. ಇವಾಗ ಚೈನನ್ನು ಮಾಡ್ಕೊಳ್ಳಿ. ಇವಾಗ ಹೀಗೆ ಸುತ್ತಕೊಂಡು ಚೈನ್ ಮಾಡಿಕೊಂಡು ಮತ್ತೆ ಹೆಣೆಯೋಕ್ಕೆ ಸ್ಟಾರ್ಟ್ ಮಾಡಿ. ದಾರದ ರೀಲನ್ನು ದಾರಾನ ಬೆರಳಿಗೆ ಸುತ್ಕೋಬೇಕು ಹೀಗೆ. ಹೆಣೆಯೋಕತ್ರೆ ತುಂಬಾ ಈಸಿ ಇದು. ಐದು ನಿಮಿಷದಲ್ಲಿ ಎಷ್ಟು ಬೇಕಾದರೂ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಇವಾಗ ಯಾವ ಥರ ಆಗಿದೆ ಅಂತ. ಇನ್ನೂ ಹೆಣಿತಾ ಇದ್ದೀವಿ, ಸ್ವಲ್ಪ ಆಗಿದೆ. ಇದು ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಇದು ಯಾವ ಥರ ಡಿಸೈನ್ ಬಂದಿದೆ ಅಂತ, ಹೀಗೆ ಹೀಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.